ಮೊಮ್ಮಕ್ಕಳಿಗೆ ಅಜ್ಜನ ಮೇಲೆ ಯಾಕೆ ಪ್ರೀತಿ ಅಂದರೆ, ಅವ್ರು ಏನು ಬೇಯ್ದ್ರೇನು ಇವರು ಅಬ್ಕೊಂತಾರೆ ಅಂತೇಳಿ.
ಹಾಂ
ಇನ್ನೊಂದು ಇವ್ರದಲ್ಲಿ ಅವ್ರಿಗೆ ಸಲಿಗೆ ಜಾಸ್ತಿ, ಏನು ಕೇಳಿದರೆ ಎಲ್ಲ ತಿಳಿಸಿ ಹೇಳ್ತಾರೆ ಅಂಥೇಳಿ ಅದು ಪ್ರೀತಿ ಮೇಲೆ ಇರ್ತಾರೆ ಅಷ್ಟೇ.
ಹಾಂ ಎಸ್ ಹಾಂ ಅಜ್ಜ ಅದ ಏನು ಕೇಳಿದ್ರು ಕೊಡ್ತಾನ.
ಹ್ಞೂ ಕೊಡ್ತಾನೆ, ಪ್ರೀತಿಯಿಂದ ಎಲ್ಲ ನೋಡ್ತಾನೆ.
ಹಾಂ ಹಾಂ
ಅಪ್ಪ ಅಮ್ಮ ಬೈದ್ರೇನು ಸುಮ್ಮನೆ ಇರಲ್ಲ, ಅವ್ರಿಗೆ ಸಪೋರ್ಟ್ ಬರ್ತಾನೆ.
ಹತ್ತಿ ಕೊರ್ಕೋತಾರೆ. ಹಾಂ
ಅಂದರೆ ತಪ್ಪು ಮಾಡಿದರೆ ಸ ಏನು ಸಪೋರ್ಟ್ ಮಾಡೋಂಗಿಲ್ಲ.
ಹ್ಞೂ
ಸುಮ್ಮ ಸುಮ್ಮನೆ ಅವ್ರನ್ನೇನನ್ನ ಅಂದರೆ ಅವ್ರಿಗೆ ಏನಾದರೂ ಏನು ಬೇಕಾದ್ರೇನು ಸ್ವಲ್ಪ ಇವ್ರ ಹತ್ರ ಸಲಿಗೆ ಜಾಸ್ತಿ ಇರುತ್ತೆ ತಂದೆ ತಾಯಿಗೆ.
ಹ್ಞೂ ಹ್ಞೂ ಎಷ್ಟು ನಿಮ್ಮ ಮೊಮ್ಮಕ್ಕಳು ಎಷ್ಟು ನಿಮಗೆ?
ನಾನು ನಮಗೆ ಭಾಳ ಮಂದಿ ಇದ್ದಾರೆ, ನಮ್ಮ ಸ ಅಣ್ಣನ ಮಕ್ಕಳು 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 ಇದ್ದಾರೆ ಭಾಳ ಮಂದಿ.
ಹ್ಞೂ ಹ್ಞೂ ಎಷ್ಟು ಆಗ್ತಾರೆ ಅಂದಾಜು ಹೇಳ್ರಿ, ಕೌಂಟ್ ಮಾಡಿ.
ಇವಾಗ ಈ ಒಂದು ಹತ್ತು ಹದಿನೈದು ಮಂದಿ ಇರ್ತಾರೆ.
ಹತ್ತು ಹದಿನೈದು ಜನ ಮೊಮ್ಮಕ್ಕಳು ನಿಮ್ಗೆ ಬಂದಿರ್ತಾರಲ್ಲ, ನಿಮ್ಮನ್ನ ಹೆಂಗೆ ನೋಡ್ತಾರೆ ಅವರು?
ಹಾಂ, ನೋಡೋದೇನಿಲ್ಲ, ಯಾವಾಗನ ಅವ್ರಿಗೆ ಎಲ್ಲಿ ಸೂ ಅವ್ರು ಎಂಥ ಜಾಬ್ ಮಾಡಲಿ ಏನು ಮಾಡಲಿ ಎಲ್ಲಿ ಅನ್ನ ಇರಲಿ, ಸೂಟಿ ಬಂದರೆ ನಮ್ಮ ಹತ್ರ ಬರ್ತಾರೆ.
ಹಾಂ ಹಾಂ ಬರ್ತಾರೆ ಓಡಿ ಓಡಿ.
ಒಂದು ತಿಂಗಳ ಹದಿನೈದು ದಿನ ಯಾವಾಗನ ಎಷ್ಟು ದಿನ ರಜೆ ಇರ್ತಾವೆ ಅಷ್ಟು ದಿನ ನಮ್ಮ ಹತ್ರ ಇದ್ದು ಆರಾಮ ಎಂಜಾಯ್ ಮಾಡಿ ಹೋಗ್ತಾರೆ ಅಷ್ಟೇ.
ಹಾಂ ಹ್ಞೂ ಓಕೆ ರೀ, ಓಕೆ, thank you. ನಿಮ್ಮ ಹತ್ರ ಅದೇ ನಾನು ವಯಸ್ಸಾದವ್ರ ಹತ್ರ ಯಾಕೆ ಬರ್ತೀನಿ ಅಂತಂದ್ರೆ ಅನ್ ಅವ್ರಿಗೆ ಅನುಭವ ಆಗಿಬಿಟ್ಟಿರುತ್ತೆ.
ಹಾಂ ಹಾಂ ಹ್ಞೂ
ಆ ಅನುಭವದ ಅಮೃತ ತಿನ್ನಲಿಕ್ಕೆ ಟೇಸ್ಟ್ ಇರುತ್ತೆ, ನಾವು ಕಲೀಲಿಕ್ಕೆ ಮತ್ತು ನಮ್ಮ ಪೀಳಿಗೆ ನೋಡೋಕೆ ಉಳಿತೈತಿ ಇದು.
ಹ್ಞೂ ಅಲ್ಲ,
ಅದಕ್ಕೆ ನಾನು ನಾವೊಂದು ಸರಿ ನೂರ ಹನ್ನೆರಡು ವರ್ಷ ಅಜ್ಜಿನ ಮಾತಾಡ್ಸಿದ್ದೀನಿ ರೀ.
ಹಾಂ ಹಾಂ
ಆಕೆ ಬ್ರಿಟಿಷ್ ಗಾಂಧಿ ತಾತನ ನೋಡಿದವರು, ಹತ್ತಿರದಿಂದ ನೋಡಿದವರು ಅವರು.
ಓಹೋ ಒಳ್ಳೆಯದು. ಹ್ಞೂ
ಅವರು ಅವ್ರ ಮಾತು ಕೇಳಿದರೆ ಅದೇನೋ ರೋಮಾಂಚನ ಅದಕ್ಕೆ.
ಹಾಂ, ನೀವು ಅಂದ್ರಲ್ಲ, ನಮ್ಮನ್ನು ನಮ್ಮ ಅಜ್ಜಿಯವರನ್ನೇ ಭಾಳ ಬೆಳೆಸಿದ್ದು.
ಹ್ಞೂ ಹ್ಞೂ
ನಮ್ಮ ತಾಯಿಗನ್ನೂ ನಮ್ಮ ಅಜ್ಜಿ ಹತ್ರ ನಮಗೆ ಭಾಳ ಇದಿತ್ತು.
ಹ್ಞೂ
ಎಲ್ಲ ನಮ್ಗೆ ಅವರೇ ಜಗದ್ಗುರುಗಳಿದ್ದಂಗೆ.
ಹಾಂ ಅವ್ರೆ ಹ್ಞೂ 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 ಇದಕ್ಕೇನೋ ಹಾಕಬಾರ್ದು ಜಾಸ್ತಿ ಇರೋ ಬರೋದು.
ನಮಗೇನು ಒಳ್ಳೇದು ಕೆಟ್ಟದೆಲ್ಲ ಕಲಿಸಿದ್ದೆಲ್ಲ ಅವರೇ. ಒಳ್ಳೆ ಒಳ್ಳೆ ಮಾತುಗಳು ಹೇಳ್ತಿದ್ರು ಅವರು. ಹ್ಞೂ ಭಾಳ ಜಾಸ್ತಿ ಅಂದರೆ ಎಲ್ಲ ಬೇಕಿಲ್ಲದೆಲ್ಲ ಅದ್ರಾಗ ತಲೆ ತುಂಬ ಇಟ್ಕೋಬಾರ್ದು.
ಹ್ಞೂ
ಕೆಲ್ಸಕ್ಕೆ ಬರೋವಂತೆ ಸ್ವಲ್ಪ ಆಲೋಚನೆ, ಒಳ್ಳೆ ಒಳ್ಳೆ ಕೆಲಸ ಒಳ್ಳೆ ಆಲೋಚನೆ ಮಾತ್ರ ಇಟ್ಕೋಬೇಕು ಅಷ್ಟೇ.
ಹ್ಞೂ
ಅದಕ್ಕೆ ತಲೆ ಕೆಲ್ಸಕ್ಕೆ ಬರಲಾರ್ದೆಲ್ಲ ತುಂಬಿಟ್ಟಿದ್ರೆ ಡಸ್ಟ್ಬಿನ್ ಆಗಿಬಿಡುತ್ತೆ.
ಆರಾಮಿರುತ್ತೆ ತಲೆ. ಓಕೆ, ನಿಜ ನಿಜ ರೀ. ಓಕೆ, ಹಾಂ, thank you ರೀ, ನಮಸ್ಕಾರ.
ಹಾಂ, ಒಳ್ಳೆಯದು. ನಮಸ್ಕಾರ ನಮಸ್ಕಾರ.
ಭಾಳ ಒಳ್ಳೆ ನಮಗೆ ಆಶೀರ್ವಾದ ಚೆನ್ನಾಗಿದೆ ನಮಗೆ.
ಹ್ಞೂ.
Thank you.
ಇದು ಗೋಡಂಬಿ ಅಂತೀವಿ ತೆಲುಗುನಾಗ, ಕನ್ನಡದಾಗ.
ಗೋಡಂಬೆ. ಹಾಂ ಹಾಂ
ತೆಲುಗುನಾಗ ಜೀಡಿ ಮಾವಿಡಿ ಅಂತೀವಿ, ಇಂಗ್ಲೀಷ್ನಾಗ ಕ್ಯಾಶ್ಯೂ ನಟ್ ಅಂತಾರೆ.
ಹಾಂ
ಕ್ಯಾಶ್ಯೂ ನಟ್ ಕ್ಯಾಶ್ಯೂ ನಟ್ ಅಂತಾರೆ.
ಇಂಗ್ಲೀಷ್ನಾಗನೇ ಕಾ ಕ್ಯಾಶು ನಟ್.
ಹಾಂ,
ಆ ಕಾಜು ಕಾಜು ಅನ್ನೋದು ಅದು ಆಡು ಭಾಷೆದಾಗ.
ಕಾಜು ಅಂಬೋದು ನಮಗೆ ಈಗ ಶಾರ್ಟ್ ಕಟ್ ಅಷ್ಟೇ.
ಹಾಂ, ಶಾರ್ಟ್ ಕಟ್ ಹೆಸರು ಆಡು ಭಾಷೆದಾಗ ಬಂದ್ಬಿಡ್ತದೆ.
ಹ್ಞೂ ಹಾಂ, ಎಲ್ಲರೂ ಕಾಜು ಅಂತಾರೆ, ಇಂಗ್ಲೀಷ್ನಾಗ ಕಾಜು ಅಂತಾರೆ, ತೆಲುಗುನಾಗ ಅಂತಾರೆ, ಕನ್ನಡದಾಗ ಅಂತಾರೆ, ಎಲ್ಲ ಕ್ಯಾ ಕಾ ಅಂತಾರೆ.
ಹಾಂ ಹಾಂ ಎಲ್ಲ. ಹಾಂ ಹಾಂ ಕಾಜು ಕಾಜು ಅನ್ನೋ ಗೋಡಂಬಿ ಗಿಡ ಗೋಡಂಬಿ ಗಿಡ ಅಂತ ಕರೀತಾರೆ.
ಹಾಂ, ಅದು ವಾಡುಕ ಭಾಷೆ ಏನಂತಾರಲ್ಲ ಅದು. ಹಾಂ ಹಾಂ, ಕನ್ನಡದಾಗ ಮತ್ತು ಗೋಡಂಬಿ ಅಂತಾರೆ ಅದನ್ನು.
ಹ್ಞೂ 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 ಏನು ಲಾಸ್ ಆಗಲ್ಲ, ಯಾಕಂದ್ರೆ ಅಲ್ಲೇ ಈ ನಿಮ್ಮದು ತಳಿ ಇದು ಬಂದ್ಬಿಟ್ಟತಿ ಈಗ. ಇದು ಕಾಫ್.
ಹಾಂ, ಅದು ಇಲ್ಲಿ ನಮಗೆ ನಮಗೆ ಈ ಏರಿಯಾಗೆ ತಕ್ಕ ವೆರೈಟಿ ಹಾಕೇಬೇಕು ನಾವು ಅಷ್ಟೇ.
ಹಾಂ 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 ಹಾಂ
ಹಾರ್ಟಿಕಲ್ಚರ್ ಯಾವುದೇ ಆಗಲಿ ನಾವು ಮಾಡೋ ತಡ ಈಲ್ಡಿಂಗ್.
ಹ್ಞೂನಪ್ಪ. ಹ್ಞೂ ಹ್ಞೂ
ಹಾರ್ಟಿಕಲ್ಚರ್ ಯಾವುದೇ ಆಗಲಿ ಮಾಡೋ ತಡ ನಮಗೆ ಪ್ರಾಫಿಟ್ ಬರಲ್ಲ. ಒಂದು ನಾಲ್ಕೈದು ವರ್ಷ ಕಾಯಬೇಕು.
ಹ್ಞೂ
ಹಂಗಾದ್ರೆ ಏನಾಗುತ್ತಂದರೆ ಅದು ದೊಡ್ಡ ಗಿಡ ದೊಡ್ಡದಾಗಿ ಅದು ಫಲವತ್ತಾಗಿದ ಮೇಲೆ ನಮಗೆ ಈಲ್ಡಿಂಗ್ ಬರುತ್ತೆ. ಆವಾಗ ಬ ನಮಗೆ ಅದು ಅದರಿಂದ ನಮಗೆ ಫಲ ಸಿಗುತ್ತೆ.
ಹ್ಞೂ ಇದು ವರ್ಷ ಪೂರ್ತಿ ಬರ್ತಾ ಹಣ್ಣು ಬಿಡ್ತಾ ಇರುತ್ತಾ ಅಥವಾ ವರ್ಷಕ್ಕೆ ಒಂದ್ಸರಿ ಏನಾರ ಬಿಡುತ್ತಾ ಇದು?
ನಾವು ಗಿಡ ಹಚ್ಚಿ ಎರಡು ಎರಡು ವರ್ಷದಾಗ
ವರ್ಷಕ್ಕೊಂದೇ ಬೆಳೆ ಇರೋದು ಬರೋದು, ಒಂದೇ ಬೆಳೆ ಬರೋದು
ವರ್ಷಕ್ಕೊಂದೇ ಬೆಳೆ. ಹಾಂ ಒಂದು.
ಕಣ್
ನಮಗೆ. ಜಾ ಡಿಸೆಂಬರು ಜನವರಿಲಿಂದ ಹೂವು ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಬರ್ತಾನೆ ಇರ್ತದೆ ಒಂದು ಜೂನ್ ಜೂನ್ ಜುಲೈವರೆಗೆ ಬರ್ತದೆ ಹಣ್ಣು.
ಹ್ಞೂ ಹ್ಞೂ
ಹೆಂಗೆ ಹೆಂಗೆ ಹೂವು ಸೆ ಸೆಟ್ ಆಗುತ್ತೋ ಅದು ಇದಾಗುತ್ತೋ ಅದರಿಂದ ಕಂಟಿನ್ಯೂ ಬರ್ತಾನೆ ಇರ್ತದೆ.
ಹ್ಞೂ ಆ ಥರ. ಹ್ಞೂ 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 ಇದಕ್ಕೇನು ಸ್ಪ್ರೇ ಸ್ಪ್ರೇ ಮಾಡಬೇಕು ಹೂ ಕುಂದ್ರಕ್ಕ ಅದಕ್ಕೇನು ಅಂತ ಆ ಥರ ಏನು ಇರಲ್ಲ, ತಾನೇ ಬೆಳೆಯುತ್ತೆ.
ಮ ಅಲ್ಲ, ಇದೇನು ಕಾಡು ಗಿಡ ಅದು, ಮಾಡಿದರೆ ಸ್ವಲ್ಪ ಜಾಸ್ತಿ ಈಲ್ಡಿಂಗ್ ಬರುತ್ತೆ, ಮಾಡ್ದಂಗಿದ್ರೆ ಅದಕ್ಕೆ ತಕ್ಕಂಗೆ ಬರ್ತದೆ ಅಷ್ಟೇ.
ಹಾಂ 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 ಎಷ್ಟು ಉದುರುತ್ತೆ ಉದುರುತ್ತೆ ಬರೋದು ಬ ಹಾಂ ಹಾಂ ಅವು ಬೀಜ ಅದಾವಲ್ಲ ನೋಡಣ್ರ, ಅಲ್ಲಿ ಅಲ್ಲಿ ಅವು ಹಾಕಿರಲ್ಲ ಅಲ್ಲಿ ನೋಡಣ್ರ ಅವ್ನು ನೋಡೋಣ.
ಉಳಿದಿದ್ದು ಬರ್ತದೆ ಬರ್ತದೆ ಅದು. ನಾವು ಸ್ವಲ್ಪ ಇಲ್ಲೇ ಇದಾವೆ ಇವರು ನೋಡಿ ನೋಡಿರಿ ನೀವು.
ಇದು ನಾಯಿ ಯಾವುದೋ ಒಂದು ಇದು ಯಾವ್ದ್ರ ನಾಯಿ?
ಇದು ಮುದೋಳು ತಳಿ, ಇದು ಮುದೋಳು ಮುದೋಳು.
ಹಾಂ, ಏನು ಮನುಷ್ಯರಿಗೇನು ಇಲ್ಲಿ ಡಿಸ್ಟರ್ಬೆನ್ಸ್?
ಏ ಏನು ಅಮ್ಮಂಗಿಲ್ಲ ಎಲ್ಲ.
ಯಾವ ಉದ್ದೇಶಕ್ಕೆ ಅದನ್ನ ಬ್ಯಾ ಇದು ಮಾಡಿರಿ?
ಅಲ್ಲ, ನೀವು ಸುಮ್ಮನೆ ಮಂತಲ್ಲಿ ಮತ್ತೆ ಬೇಕಲ್ಲ.
ಹ್ಞೂ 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 ಹಾಂ ಇಲ್ಲಿ ಹಾಕಿರಲ್ಲ ಇವನು.
ಹ್ಞೂ ಅದ್ರ ಸಲುವಾಗಿ. ಹ್ಞೂ
ಹಾಂ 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 ಹ್ಞೂ ಈಗ ಸದ್ಯಕ್ಕೆ ಇಷ್ಟೇ ಬಂದಿರೋದು ಇದು.
ಹಾಂ, ಅಂದರೆ ಬ್ಯಾ ಈಗ ಸದ್ಯಕ್ಕೆ ಪ ಈಗ ಹೊಲ್ದಾಗಿದ್ದಿದ್ದು ಮತ್ತೆ ತಂದರೆ ಜಾಸ್ತಿ ಆಗುತ್ತೆ.
ಎಷ್ಟೆಷ್ಟು? ಹಾಂ ಹಾಂ ಇನ್ನೂ ಅದಾವೆ, ಇನ್ನೂ ಅದಾವೆ, ಬರ ಇನ್ನೂ ಬಿದ್ದಾವಲ್ಲ, ಸಾಕಷ್ಟು ಬಿದ್ದಾವೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಓಕೆ, ಏನು ಸ್ಪೆಷಲ್ ಮತ್ತು ನಿಮ್ಮ ಇದ್ರೊಳಗೆ ಇಲ್ಲಿ ಇದ್ರಾಗ ಮತ್ತೇನು ಸ್ಪೆಷಲ್?
ಏನಿಲ್ಲ ರೀ, ಅಷ್ಟೇ ಸಮಗ್ರ ಕೃಷಿ ಮಾಡ್ತಾಯಿದ್ದೀವಿ.
ಹಾಂ, ಸಮಗ್ರ ಕೃಷಿ. ಹಾಂ
ಎಲ್ಲ ಸ್ವಲ್ಪ ಇವು ಮಾಡ್ಕೊಂತ ಹೋಗೋದು ಅಷ್ಟೇ, ಇನ್ನು ಅದ್ರ ಬಿಟ್ಟರೆ ಇನ್ನೇನಿಲ್ಲ.
ಹ್ಞೂ ಹ್ಞೂ ಮೇಡಮ್ ಅವ್ರ ಸಾಧಕಿಯರನ್ನ ಮಾತಾಡ್ಸನ್ರಿ, ಆ ಪ್ರಶಸ್ತಿ ತೊಗೊಂಡು ಅವ್ರನ್ನ.
ಹ್ಞೂ
ಹ್ಞೂ ಓಕೆ.
ನಮ್ಮ ಮಗಳಿಗೆ ಕೊಟ್ಟಿದ್ದು.
ಹಾಂ, ಇದು ನಿಮ್ಮ ಮಗಳಿಗೆ ಕೊಟ್ಟಿದ್ದು, ಕುಮಾರಿ ದೀಪ್ತಿ ಬಾಗಲಕೋಟೇಶ್ವರ ರಾವ್ vellanki.
ಹ್ಞೂ ಹಾಂ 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 ಹ್ಞೂ
ಹ್ಞೂ ಹ್ಞೂ ಹ್ಞೂ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ವತಿಯಿಂದ ಮಹಿಳಾ ಸಬಲೀಕರಣಕ್ಕಾಗಿ ತೋಟಗಾರಿಕೆ ತೋಟಗಾರಿಕೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಶ್ರೇಷ್ಠ ತೋಟಗಾರಿಕೆ ರೈತ ರೈತ ಮಹಿಳೆ ಪ್ರಶಸ್ತಿ ನಿಮ್ಮ ಮಗಳಿಗೆ ಕೊಟ್ಟಿದ್ದು.
ಅದೇ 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 ಫಸ್ಟು ನಮ್ಮ ಅದೇ ಮಗಳಿಗೆ ಕೊಟ್ಟಿದ್ದು.
ಹಾಂ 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 ಹಾಂ
ಇದು ಸಿವಿಲ್ ಇಂಜಿನಿಯರಿಂಗ್ ಮಾಡಿ ಎಮ್ ಬಿ ಎ ಮಾಡಿದ್ರು.
ಎಮ್ ಬಿ A M B ಓದಿದವರು.
ಹ್ಞೂ ಹ್ಞೂ
ಹಾಂ, ಸೂಪರ್. ಕರೋನಾ ಟೈಮ್ದಲ್ಲಿ ಅವರು ಕೃಷಿ ತಮ್ಮನ್ನು ತಾವು ಕೃಷಿ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡ್ಬಿಟ್ಟಿದ್ರು.
ಕರೋನಾ ಟೈಮ್. ಹಾಂ ಹಾಂ ಅದೇ ಬ ಬಳ್ಳಾರಿ ಡಿಸ್ಟ್ರಿಕ್ಟ್ಲಿಂದ ನಮ್ಮದು ವಿಜಯನಗರ ಡಿಸ್ಟ್ರಿಕ್ಟ್ ಆದ್ಮ್ಯಾಕ ಫಸ್ಟ್ ಅವಾರ್ಡ್ ನಮಗೆ ಸಿಕ್ಕಿತ್ತು.
ಹಾಂ ಹಾಂ ಇದು ಹಾಂ ಹಾಂ
ಇದು ಲಾಸ್ಟ್ ಇದೆ ಅವ್ರದ್ದು
ಹಾಂ ಅವ್ರ ಚಿತ್ರ ಫೋಟೋ ಇದೆಯಾ ಅವ್ರಿಗೆ? ಅವ್ರದ್ದು ಫೋಟೋಸ್ ಹಾಂ ಹಾಂ ಪ್ರಿಂಟ್ ಮಾಡ್ಯಾರ ಇಲ್ಲಿದ್ದಾರಲ್ಲ.
ಚಿತ್ರ ಇದೆ ಅಲ್ಲ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ನಿಮ್ಮ ಮನೆಯಲ್ಲಿ ಎಲ್ಲರೂ ತೋಟಗಾರಿಕೆ ಕ್ಷೇತ್ರದೊಳಗೆ ಎಲ್ಲರೂ ಸಾಧಕಿಯರೇ ಇದ್ದಾರೆ, ಸಾಧಕರು.
ಇದು ರಾ ನಮ್ಮ ಹೆಣ್ಮಕ್ಳವ್ರಿಗೆ ಕೊಟ್ಟಿದ್ದು.
ಹಾಂ, ನಿಮ್ಮ ಹೆಣ್ಮಕ್ಳಿಗೆ ಕೊಟ್ಟಿದ್ದಿದ್ದು ಇದು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ವತಿಯಿಂದ, ರಾಯಚೂರು ವಿಶ್ವವಿದ್ಯಾಲಯದವ್ರು ಕೊಟ್ಟಿದ್ದು.
ಹಾಂ ಹ್ಞೂ ಹ್ಞೂ
ಓಕೆ, ಸೂಪರ್. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಕೃಷಿ ಮೇಳ ಪ್ರಮಾಣ ಪತ್ರ, ಶ್ರೀಮತಿ ಅನಸೂಯ ಗಂಡ ವಿ ಬಾಗಲಕೋಟೇಶ್ವರರಾವ್, ಗ್ರಾಮ ಅಡವಿ anandadevanahalli.
ಹ್ಞೂ ದೇವನಹಳ್ಳಿ.
ಹಾಂ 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 ಇದು ಕೂಡ ನೆನಪಿನ ಕಾಣಿಕೆ, ಕೃಷಿ ಮೇಳದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿರೋದು.
ಹಾಂ ಹಾಂ ಕೊಟ್ಟಿರೋದು ರಾಯಚೂರು ಯೂನಿವರ್ಸಿಟಿನಲ್ಲಿ.
ಹ್ಞೂ ಹಾಂ ಹಾಂ ಸೂಪರ್ ರೀ. ನಿಮ್ಮ ಮನೆ ಒಳಗನ ಸಾಧಕಿಯರು ಇಲ್ಲೇ ಇದ್ದಾರೆ.
ಇದೇ ಇದೇನೋ ನನಗೆ ಮೊನ್ನೆ ಇದು ಸ್ವಾತಂತ್ರ್ಯ ದಿನೋತ್ಸವ
ಹಾಂ, ನಿಮಗೂ ಕೂಡ ಬಂದಿದ್ದು. ಹಾಂ ಹಾಂ ಸವಿನ ಹಾಂ ಸ್ವಾತಂತ್ರ್ಯ ದಿನಾಚ ದಿನಾಚರಣೆ ಅಂಗವಾಗಿ ವಿಜಯನಗರ ಜಿಲ್ಲೆಯವರು ಕೊಟ್ಟಿದ್ದು.
ಇಲ್ಲಿ ಹೊಸಪೇಟೆ. ಹಾಂ ಹಾಂ ಇದೇನೋ ಕರ್ನಾಟಕ ರಾಜ್ಯೋತ್ಸವ, ಇದು ನಮಗೆ ಕೊಟ್ಟಿದ್ದು.
ಹಾಂ ಹ್ಞೂ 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 ಹಾಂ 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 ಉತ್ತಮ ರೈತ ಅಂತೇಳಿ.
ಇವೆರಡು ನನಗೆ ಕೊಟ್ಟಾರ. ಉತ್ತಮ ರೈತ. ಹ್ಞೂ
ಓಕೆ, ಸೂಪರ್. ಹ್ಞೂ ಇಲ್ಲಿ ಐತಲ್ಲ ಇವ್ರದ್ದು.
ಅದು ಮುರಳಿ ಮೋಹನ್ ಅವರು ಸಿನಿಮಾ ಫಿಲ್ಮ್. ಅಲ್ಲಿ ಮಾನ್ವ್ಯಾಗ ಒಂದು ಸ್ಕೂಲ್ ಕ ಮಾನ್ವ್ಯಾಗ ಒಂದು ಸ್ಕೂಲ್ ಮಾಡಿದ್ವಿ, ಕಾಕತೀಯ ಕಾ ಕಮ್ಮವಾರಿ ಸಂಘದ ಕಾಕತೀಯ ಎಜುಕೇಷನ್ ಸೊಸೈಟಿ ಅಂತ.
ಹಾಂ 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 ಹಾಂ
ಅಲ್ಲಿ ಫಸ್ಟ್ ಸ್ಕೂಲು ಸ್ಟಾರ್ಟ್ ಮಾಡಿ ಓಪನಿಂಗ್ಗೆ ನಮ್ಮ ಫಿಲ್ಮ್ ಆ್ಯಕ್ಟರ್ ಮುರಳಿ ಮೋಹನ್ ಅವರು ಬಂದಿದ್ದರು.
ಓಪನಿಂಗ್. ಹಾಂ, ಫಿಲ್ಮ್ ಆ್ಯಕ್ಟರ್ ಆಂಧ್ರ
ಹಾಂ, ಆಂಧ್ರ ಅವ್ರ ಕಡೆಯಿಂದ.
ತೆಲುಗು ಆ್ಯಕ್ಟರ್ ಮುರಳಿ ಮೋಹನ್ ರವರು.
ಹಾಂ ಹ್ಞೂ
ಹ್ಞೂ ಓಕೆ, ಅಷ್ಟೇ. ಓಕೆನಾ?
ಪರವಾಗಿಲ್ಲ ಪರವಾಗಿಲ್ಲ, ಆಮೇಲೆ ಇಡ್ತೀವಿ.
ಇಲ್ಲ, ನೀಟಾಗಿ ಇದು ಕೂಡ ಒಂದು ಫಿಕ್ಸ್ ಮಾಡ್ಬೇಕಲ್ಲಿ.
ಇದು ಮೊನ್ನೆ ಇದ್ರಾಗ
ಹ್ಞೂ, ಆಮೇಲೆ.
ಇದು ನಮ್ಮೊಲ್ದ ಹೊಲ್ದಾಗಲ ಫೋಟೋ,
ಹ್ಞೂ ಹ್ಞೂ ನಿಮ್ಮ ಹೆಣ್ಮಕ್ಳದು.
ನಮ್ಮ ನಮ್ಮೊಲ್ದ ಹೊಲ್ದಾಗಲ ಫೋಟೋ.
ಹಾಂ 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 ಎಚ್ ಬಿ ಹಳ್ಳಿ, ಜಿಲ್ಲೆ ವಿಜಯನಗರ, ಭೂ ಹಿಡುವಳಿ ಅರವತ್ತೊಂಬತ್ತು ಎಕರೆ, ಪ್ರಮುಖ ಬೆಳೆಗಾರರು ಮೆಕ್ಕೆಜೋಳ, ಶೇಂಗಾ, ಅರಣ್ಯ ಬೆಳೆ, ತೇಗ ಬೆಳೆದಿದ್ರಿ? ತೇಗ, ಹಣ್ಣಿನ ಬೆಳೆಗಳು, ದಾಳಿಂಬೆ, ನಿಂಬು, ಮೋಸಂಬಿ, ಹೈನುಗಾರಿಕೆ ಎರಡು.
ತೇಗ ಕೂಡ ಇತ್ತಿರಿ ಅವಾಗ.
ಇದು ಒಟ್ಟು ಸಮಗ್ರ ಕೃಷಿ ರೀ ಇದು ಕೂಡ.
ಹ್ಞೂ, ಅದು ಕೂಡ ಸಮಗ್ರ ಕೃಷಿನೇ
ಹ್ಞೂ ಸಮಗ್ರ ಕೃಷಿ ಆಧಾರದ ಮೇಲೇ ಶ್ರೇಷ್ಠ ಕೃಷಿ ಮಹಿಳೆ ಅಂತೇಳಿ ನಿಮ್ಗೆ ಪ್ರಶಸ್ತಿ ಬಂದಿರೋದು ಇದು.
ಕೊಟ್ಟಾರ. ಹಾಂ ಹಾಂ ಅದೇ
ಹ್ಞೂ ನೀವೇನು ಓದಿರೋದು?
ನಾವು ಟ್ಯಾ S S L C.
S S L C.
ಹಾಂ
ನಮಸ್ತೆ ಅಮ್ಮ, ಬರ್ರಿ. ಹಾಂ, ನಮಸ್ತೆ ಅಮ್ಮ,
ನಮಸ್ಕಾರ.
ನಿಮ್ಮ ಪರಿಚಯ ಮಾಡಿಕೊಡ್ರಿ ನಮ್ಗೆ.
ನನ್ನ ಹೆಸರು ಅನಸೂಯ.
ಹಾಂ
ಇವರು ಯಜಮಾನ್ರು ಬಾಳ್ಕೋಟೆ ಸರ್ ಅವರು.
ಹಾಂ ಮತ್ತೊಂದು ಹಾಂ ಹಾಂ ಏನು ನೀವು ಕೃಷಿ ಶ್ರೇಷ್ಠ ಕೃಷಿ ಮಹಿಳೆ ಅಂತೇಳಿ ಪ್ರಶಸ್ತಿ ತಗೊಂಡಿರಲ್ಲ, ಅದ್ರ ಬಗ್ಗೆ ಹೇಳ್ಕೊರಿ ನನಗೆ.
ಹಾಂ, ಮಗಳು ಮಗ ನಾನು. ಹಾಂ ಹಾಂ
ನೀವೇ ಹೇಳ್ರಿ, ನಾ ಹೇಳೋದಕ್ಕಿಂತ ನೀವೇ ಹೇಳ್ಬೇಕು ನನಗೆ.
ಎಲ್ಲ ಬೆಳೆ ಬೆಳೆ ಭಾಳ ನಮೂನೆ ಮಾಡಿವಲ್ರಿ.
ಹಾಂ
ಹಾಂ, ತೆಂಗಿನ ಗಿಡ ಮತ್ತು ಇವು ಪಾಮಾಯಿಲು, ಇದು ಗೋಡಂಬಿ, ಮೆಕ್ಕೆಜೋಳ, ಅನ್ನ ಅಂತರ ಕ್ರಾಪ್ ಮೆಕ್ಕೆಜೋಳ, ಕಡಲೆ ಬೆಳೆಸ್ತೀವಿ, ಶೇಂಗಾ.
ಹಾಂ ಹಾಂ ಹ್ಞೂ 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 ಈಗ ಹಾಂ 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 ಹ್ಞೂ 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 ಕೋಳಿ ಸಾಕಾಣಿಕೆ ಕೂಡ ಇದೆ,
ಹಾಂ, ಹೊಂಡ ಮಾಡ್ಸ್ಯಾರ. ಅವೆಲ್ಲ ನೋಡಿ ಆಕಳ ಬೆಳೆಸ್ತೀವಿ, ಕೋಳಿ ಸಾಕಣೆ ಮಾಡ್ತೀವಿ. ಹಾಂ ಹಾಂ, ಕೋಳಿ ಹಂಗೆ ಬೆಳೆಸ್ತೀವಿ ರೀ ಎಲ್ಲ.
ಬೆಳೆಸ್ತೀರಿ. ಎಷ್ಟು ಅದಾವ್ರಿ ಕೋಳಿ?
ಹಾಂ, ಮೊದಲು ಭಾಳ ಇದ್ದವು ರೀ, ಈಗ ಸ್ವಲ್ಪ ಕಮ್ಮಿ ಆಗ್ಯಾವೆ. ಹಾಂ ಹಾಂ ಹಸು ಆಕಳ ಇದಾವೆ ರೀ, ಹದಿನೈದು ಅದಾವೆ ರೀ.
ಸ್ವಲ್ಪ ಕಮ್ಮಿ ಅದಾವೆ. ಆ ಹಸುಗಳು ಎಷ್ಟು ಅದಾವೆ ರೀ? ಹದಿನೈದು ಹಸು, ಎಲ್ಲ ಜವಾರಿನೇ.
ಹಾಂ, ಅಲ್ಲ ಇದಾವೆ ರೀ ಗಿಡ ಮರದ ಕೆಳಗೆ ಇದಾವೆ.
ಅದೇ ಅದೇ ನೋಡಿದ್ವಿ, ತೋರಿಸಿದ್ರು ನಿಮ್ಮ ಯಜಮಾನ್ರ.
ಹಾಂ ಹಾಂ ಹಾಂ, ಎಲ್ಲ ಜವಾರಿ ಬೆಳೆಸ್ಬೇಕಂತಾರೆ ಅವ್ರು.
ಹ್ಞೂ ಹ್ಞೂ ಯಾಕೆ ಈ ಕಾನ್ಸೆಪ್ಟ್ ನಿಮಗೆ?
ಹಾಂ, ಅದು ಅದು ಅದರ ಅದು ಸೆಗಣಿ ಮೂತ್ರ ಅವೆಲ್ಲ ನಮ್ಮ ಹೊಲಕ್ಕೆ ಒಳ್ಳೇದಾಗತ್ತೆ ರೀ, ಭೂಮಿಗೆ.
ಹ್ಞೂ ಒಳ್ಳೇದಾಗತ್ತೆ ಅದು. ಹಾಂ ಹಾಂ ಹಾಂ
ಭೂಮಿ ಚೆನ್ನಾಗಿರ್ಬೇಕಂತ ಅವ್ರದ್ದು.
ಹಾಂ ಏನು ಓದಿರೋದು ನೀವು?
ಹಾಂ, ನಾವು ಅಷ್ಟೇ ಟೆಂತ್ ಓದೀವಿ.
ನೀವು ಟೆಂತ್ ಓದಿರಿ.
ಹಾಂ
ಹಾಂ, ನಿಮ್ಮ ಮಗಳು ಬಹುಮಾನವನ್ನು ತಗೊಂಡಾರಲ್ಲ ಬಾಗಲಕೋಟೆ ಒಳಗೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹಾಂ, ದೀಪ್ತಿ ಅವ್ರ ಹೆಸ್ರು ರೀ, ಅವ್ರ ಹೆಸ್ರು ದೀಪ್ತಿ.
ಹಾಂ ಹಾಂ ಹ್ಞೂ
ಆಕಳ ಸಾಕಣೆ ಮಾಡೋದು ಮತ್ತು ಹೊಲ್ದಾಗ ಕೆಲಸ ಎಲ್ಲ ನಿಂತು ಮಾಡಿಸ್ತಿದ್ರು ಅವ್ರು ಚೆನ್ನಾಗಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹೆಂಗೆ ಹೆಂಗೆ ಮಾಡಬೇಕು ಹಾಂ ಗೊತ್ತು.
ಎಲ್ಲ ಗೊತ್ತು ಅವ್ರಿಗೆ. ಅದಕ್ಕೆ ಕೃಷಿ ಸಾಧಕಿ ಮ ಪ್ರಶಸ್ತಿ ಬಂದಿದೆ ಅವ್ರಿಗೆ.
ಹಾಂ, ಅವ್ರ ಅಪ್ಪಾರು ಹೇಳ್ಕೊಟ್ದಂಗೆ ಎಲ್ಲ ತಿಳ್ಕೊಂಡು ಮಾಡ್ಕೊಂತಿರ್ತೀವಿ ರೀ ನಾವು ಹಿಂದೆ.
ಹ್ಞೂ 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 ಇಂದ ನೀವು ಮರ ನಿಮ್ಮ ಮಾರ್ಗದರ್ಶನ.
ಅವರು ಹಾಂ, ಅಲ್ಲ ನಮ್ಮ ದೊಡ್ಡವ್ರಿಂದ ನಮಗೆ ರೀ, ನಮ್ಮಿಂದ ನಮ್ಮ ಹುಡುಗ್ರಿಗೆ ಹಂಗೆ.
ಹ್ಞೂ ಹಾಂ ಮಕ್ಕಳಿಗೆ.
ಮೊದ್ಲು ಅಜ್ಜಾರ್ಲಿಂದ ಅಜ್ಜಿ ಅಜ್ಜಾರ್ಲಿಂದ ಹಂಗೆ ನಡಿತೈತೆ ರೀ ಎಲ್ಲ.
ಹ್ಞೂ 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 ಈಗ ಕೃಷಿ ಮಾಡ್ತಾರಲ್ಲ ಅಂಥವ್ರಿಗೆ ನೀವೇನು ಮಾ ಕಿವಿ ಮಾತು ಹೇಳ್ತೀರಿ ಅವ್ರಿಗೆ?
ಹಾಂ,
ಯಾವ ಥರ ದುಡಿಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀರಿ?
ಕೃಷಿ ಅದೇ ಕೆಲಸ ಪರ್ವಾಗಿಲ್ಲ ರೀ, ಎಲ್ಲ ನಮ್ಮ ಹತ್ರ ಬೇಷ್ ಚೆನ್ನಾಗಿ ಮಾಡ್ತಾರೆ ಬಂದವರೆಲ್ಲ.
ಹ್ಞೂ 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 ಅವರಲ್ಲ, ಈ ಬೇರೆಯವರು ಕೃಷಿ ಮಾಡ್ತಾರಲ್ಲ, ಅವರು ಕೆ ಸೋಮಾರಿತನ ಮಾಡ್ತಾರ, ಸರಿಯಾಗಿ ದುಡಿಯಲ್ಲ, ಅಂಥವ್ರಿಗೆ ಏನು ಹೇಳ್ತೀರಿ?
ಹಾಂ ಹಾಂ ಹ್ಞೂ ಸೋಮಾರಿತನ ಅಂದರೆ ಅಲ್ಲ, ದುಡಿಯೋದು ದುಡಿಬೇಕು ರೀ, ಮಾಡ್ಸೋರು ಈ ಮಾಡ್ಸೋರು ನಾವು ಮಾಡಿಸ್ಕೋಬೇಕು ಹಿಂದಿದ್ದು ಅದು.
ಹ್ಞೂ
ಮತ್ತು ಇದು ಈ ಸ್ವಲ್ಪ ಕಳೆ ನಾಶಿ ಇವೆಲ್ಲ ಕಮ್ಮಿ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಂ, ಆ ಭೂಮಿಗೆ ಒಳ್ಳೇದಾಗತ್ತೆ.
ಹಾಂ ಹಾಂ ಕ್ರಿಮಿನಾಶಕಗಳನ್ನು ಕಡಿಮೆ ಮಾಡಬೇಕು.
ಹಾಂ, ಕಡಿಮೆ ಮಾಡಿದ್ರೆ ಭೂಮಿ ಚೆನ್ನಾಗಿರ್ತದೆ, ಅದು ಮೇಯ್ನು.
ಹಾಂ ಹಾಂ ಭೂಮಿ ಕಾಪಾಡ್ಬೇಕು ಅನ್ನೋದು.
ನಾವು ಆಗಿದಷ್ಟು ಅದರಂಗೆ ಮಾಡ್ತೀವಿ ರೀ.
ಹಾಂ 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 ಹಾಂ
ಹ್ಞೂ, ಈಗ ಹುಲ್ಲು ಗ ಜಾಸ್ತಿ ಇದ್ದಲ್ಲಿ ಕಳೆ ತೆಗ್ಸೋದು, ಕಳೆ ನಾಶಕ ಜ ಭಾಳ ಹೊಡೆಯಲ್ಲ ರೀ ನಾವು.
ಹ್ಞೂ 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 ಹ್ಞೂ
ಹ್ಞೂ, ಎರೆಹುಳ ಅವು ಭೇಷ್ ಇಂಪ್ರೂವ್ ಆಗ್ತಾವೆ ರೀ ಹಂಗೆ ಹಂಗೆ ಮಾಡಿದ್ರೆ.
ಹ್ಞೂ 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 ಬರ್ರಿ ಕುಂದ್ರಲ್ಲಿ ಇದನ್ನೇ.
ನಮ್ಮ ಮಗಳಿಗೆ ಯಾಕೆ ಕೊಟ್ಟಾರಂದರೆ ಹುಡುಗರು
ಹಾಂ ಹಾಂ
ಬೇಸಾಯದ ಬಗ್ಗೆ ಈ ಇಂಪ್ರೂವ್ ಮುಂದಕ್ಕೆ ಬರ್ಬೇಕಂತ ಹಾಂ ಹೇಳ್ಯಾರ ಅವ್ರು.
ಹ್ಞೂ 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 ಹ್ಞೂ
ಅದೇ.
ಇದು ನಿಮ್ಗೆ ಕೊಟ್ಟಿರೋ ಪ್ರಶಸ್ತಿ.
ಹಾಂ,
ಹಾಂ ಹಾಂ
ಹಾಂ,
ರಾಯಚೂರು ಕೃಷಿ ವಿಜ್ಞಾನ ಆ, ವಿದ್ಯಾಲಯದವರು ಕೊಟ್ಟಿದ್ದು ನಿಮಗೆ.
ಹೌದು ರೀ, ಹೌದು ರೀ. ಹಾಂ, ಇದೇ ಈ ವರ್ಷ ನಡೆದಿತ್ತಲ್ಲ ರೀ ಮೊನ್ನೆ.
ಹಾಂ ಹಾಂ
ಹ್ಞೂ, ಆವಾಗ ಕೊಟ್ಟಾರೆ.
ಹ್ಞೂ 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 ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಳೆದ ವರ್ಷ ಐತ್ರಿ.
ಹಾಂ, ಇಪ್ಪತ್ನಾಲ್ಕರಾಗ ಡೇಟ್ ಐತಲ್ಲ ರೀ, ಅಲ್ಲಿ ಫಂಕ್ಷನ್ ಮಾಡ್ಯಾರ ರೀ ಮೂರು ದಿನ ಮೂರು ದಿನ ಮೂರು ದಿನ ಫಂಕ್ಷನ್ ಮಾಡ್ಯಾರ ರೀ.
ಹ್ಞೂ ರೀ. ಶ್ರೇಷ್ಠ ಕೃಷಿ ಮಹಿಳೆ ಅಂತೇಳಿ ನಿಮಗೆ ಕೊಟ್ಟಿದ್ರು. ಮೂರು ದಿನ ಫಂಕ್ಷನ್. ಹ್ಞೂ ರೀ.
ಒಂದೇ ಭಾಳ ರೈತ್ರಿಗೆ ಕೊಟ್ಟಾರೆ. ಹ್ಞೂ, ಅಂದರೆ ಜಿಲ್ಲೆಗೆ ಇಬ್ಬರು.
ಹ್ಞೂ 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 ಹ್ಞೂ
ಹ್ಞೂ, ಇದು ಈ ವಿಜಯನಗರ ಜಿಲ್ಲೆಲಿಂದ ಹೆಣ್ಣು ಮಕ್ಳ ಕಡೆಗೆ ನಮಗೆ ಬಂದದ.
ಓಕೆ ಅಮ್ಮ, okay okay, super, thank you ಅಮ್ಮ.
ಹ್ಞೂ, ಹಾಂ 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 ನಮಸ್ಕಾರ ನಮಸ್ಕಾರ.
ಹಾಂ, ನಮಸ್ಕಾರ. ನಮಸ್ಕಾರ.